ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ಭಗವಂತ ಎಂತಹವನು, ಅವನ ಲಕ್ಷಣಗಳು ಏನು ಅಂತ ಹೇಳಿದ್ವಿ. ಕವಿಂ ಪುರಾಣಮನುಶಾಸಿತಾರಂ ಅಣೋರಣೀಯಾಂ ಸ್ವಂ ಅನುಸ್ಮರೇದ್ಯಃ ಸರ್ವಸ್ಯ ದಾತಾರಮಚಿಂತ್ಯ ರೂಪಂ ಆದಿತ್ಯವರ್ಣಂ ತಮಸಃ ಪರಸ್ತಾತ್. ಕವಿಂ ಪುರಾಣಂ, ಪುರಾತನವಾದಂತಹ ಕವಿ. ಇವನು ಎಂತಹಪ್ಪ ಕವಿ ಎಂದರೆ ಅವನಿಗೆ ಚರಿತ್ರೆ ಗೊತ್ತು, ಭವಿಷ್ಯ ಗೊತ್ತು, ವರ್ತಮಾನ ಗೊತ್ತು, ಹಿಂದೆ ಗೊತ್ತು, ನಡೆದು ಹೋದದ್ದು ಗೊತ್ತು, ಮುಂದೆ ನಡೆಯತಕ್ಕಂತಹದ್ದು ಗೊತ್ತು, ಈಗ ನಡೆಯುವುದು ಗೊತ್ತು. ಅಂತಹ ಕವಿ, ವಿಶೇಷವಾದ ಕವಿ. ಕವಿಂ ಪುರಾಣಂ, ಯಾರ್ಯಾರಿಗೆ ಏನೇನು ಮಾಡಬೇಕು ಅನ್ನತಕ್ಕಂತಹದ್ದು ಗೊತ್ತು ಅವನಿಗೆ. ಅನುಶಾಸಿತಾರಂ, ಅವನು ಎನ್ನತಕ್ಕಂಥ ಎಂಥವನು ಅಂದರೆ ತಾನು ಶಾಸನವನ್ನು ಮಾಡತಕ್ಕಂಥವನು. ಇದೇ ರೀತಿಯಲ್ಲಿ ಭಗವಂತ ಪ್ರಪಂಚ ನಡೆಯಬೇಕು, ಯಾರ್ಯಾರಿಗೆ ಯೋಗವನ್ನು ಕೊಡಬೇಕು, ಯಾರಿಗೆ ಸನ್ಯಾಸತ್ವವನ್ನು ಕೊಡಬೇಕು, ಯಾರಿಗೆ ಕರ್ಮಬಂಧವನ್ನಲ್ಲೇ ಉಳಿಸಬೇಕು, ಯಾರಿಗೆ ಪುನರ್ಜನ್ಮವಿದೆ, ಯಾರಿಗೆ ಮೋಕ್ಷವಿದೆ, ಏನೇನು ನಡೆಯಬೇಕು ಎಲ್ಲವನ್ನೂ ಅನುಶಾಸನ ಮಾಡತಕ್ಕಂತಹವನು ಆ ಭಗವಂತ. ಯಾವ ರೀತಿಯಲ್ಲಿ ಇದ್ದಾನಪ್ಪ ಅವನು ಅಂದರೆ ಅಣೋರಣೀಯಾನ್ ಸ್ವಂ, ಅಣುರೇಣು ತೃಣಕಾಷ್ಟದಲ್ಲಿಯೂ ಇರತಕ್ಕಂತಹವನು, ಸೂಕ್ಷ್ಮಾತಿ ಸೂಕ್ಷ್ಮವಾದಂತಹ ವಸ್ತುಗಳಲ್ಲಿಯೂ ಕೂಡ ಪರಿಪೂರ್ಣನಾಗಿ ತುಂಬಿರತಕ್ಕಂತಹವನು. ಅವನು ನಮ್ಮಲ್ಲಿದ್ದಾನೆ ಹೊರತು ನಮಗೂ ಅವನಿಗೂ ವ್ಯತ್ಯಾಸವನ್ನು ಲೆಕ್ಕ ಹಾಕಿ ನಾವು ಅವನಲ್ಲಿಲ್ಲ, ಅವನು ನಮ್ಮಲ್ಲಿದ್ದಾನೆ ಅಂದರೆ ಕೇವಲ ನಮ್ಮಲ್ಲಿದ್ದಾನೆ ಅಂದರೆ ನಮ್ಮಲ್ಲಿ ಮಾತ್ರವಲ್ಲ, ನಮ್ಮಿಂದ ಹೊರಗೂ ಒಳಗೂ ಎರಡೂ ಕಡೆಯಲ್ಲಿ ಇದ್ದಾನೆ. ಹಾಗಂತ ಅವನಿಗೆ ಏನಾದರೂ ಸ್ಪೆಸಿಫಿಕ್ ಆದ ಜಾಗ ಇದೆಯಾ ಅಂದರೆ ಬಹಳ ಗುಹ್ಯವಾಗಿ ಇದ್ದಾನೆ. ಈ ರೀತಿಯಲ್ಲಿ ಇರ್ತಕ್ಕಂತಹವನು ಅಣೋರಣೀಯಾನ್ ಸ್ವಂ ಅನುಸ್ಮರೇದ್ಯ, ಯಾರು ಅವನನ್ನು ಸ್ಮರಣೆ ಮಾಡ್ತಾರೆ ಅಂತಹವರಿಗೆ ಲಭ್ಯನಾಗ್ತಾನೆ ಅವನು. ಸರ್ವಸ್ಯ ದಾತಾರಂ, ಈ ಇಡೀ ಜಗತ್ತನ್ನೇ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂತಹವನು, ತನ್ನ ಕೈಯಿನಲ್ಲಿ ಹತೋಟಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂತಹವನು, ಜಗತ್ತನ್ನು ಧರಿಸಿರತಕ್ಕಂತಹವನು. He is the upholder of everything that exists on the earth, including the earth. ಎಲ್ಲವನ್ನೂ ತನ್ನಲ್ಲಿ ಧರಿಸಿರತಕ್ಕಂತಹವನು ಆ ಭಗವಂತ. ಮತ್ತು ಅಚಿಂತ್ಯ ರೂಪಂ, ಅವನ ರೂಪ ಎಂಥದ್ದು ಅಂದರೆ ಒಂದಲ್ಲ ಎರಡಲ್ಲ ರೂಪ. ಅವನ ರೂಪವನ್ನು ಹೀಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಎಲ್ಲ ರೂಪದಲ್ಲಿಯೂ ತಾನೇ ಇರ್ತಾನೆ, ಎಲ್ಲ ದೇವತೆಗಳನ್ನೂ ಸೇರಿಸಿ ತನ್ನೊಳಗೆ ಇಟ್ಟುಕೊಂಡಿರ್ತಾನೆ ಅಂತಹವನು. ಆದಿತ್ಯವರ್ಣಂ ಆದಿತ್ಯವರ್ಣ ತಮಸಃ ಪರಸ್ತಾತ್ ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾನ್ಯಃ ಪಂಥಾಯನಾಯ ವಿದ್ಯತೆ ಯಜ್ಞೇನ ಯಜ್ಞಮಯ ಜಂತ ದೇವಾಃ. ಹೇಳ್ತೀವಿ ನಾವು ಆದಿತ್ಯವರ್ಣಂ, ಸೂರ್ಯನ ರೀತಿಯಲ್ಲಿ ಸ್ಫಟಿಕಮಣಿಯಂತೆ ಥಳಥಳನೆ ಹೊಳೆಯತಕ್ಕಂತಹವನು, ಪೀತಾಂಬರವನ್ನು ಧರಿಸಿರತಕ್ಕಂತಹವನು ಅಂತಹವನು. ಅವನ ಅವನ ಗುಣಗಳನ್ನು, ಅವನ ಸ್ಮರಣೆಯನ್ನು ಯಾವ ಪುರುಷನು ಮಾಡ್ತಾನೋ ಅವನಿಗೆ ಅವನಲ್ಲಿಯೇ ಅವನು ಸೇರಿಕೊಳ್ಳುತ್ತಾನೆ ಅಂತ ಹೇಳಿ ಅವನ ಗುಣಗಳನ್ನು ಹೇಳ್ತಾನೆ. ಇನ್ನು ಪ್ರಯಾಣ ಕಾಲೇ, ಪ್ರಯಾಣ ಕಾಲದಲ್ಲಿ ಪ್ರಯಾಣ ಕಾಲೇ ಮನಸಾಚಲೇನ ಭಕ್ತ್ಯಾಯುಕ್ತೋ ಯೋಗ ಬಲೇನ ಚೈವ ಭ್ರುವೋರ್ಮಧ್ಯೆ ಪ್ರಾಣಮಾವೇಶ್ಯ ಸಮ್ಯಕ್ ಸತಂ ಪರಂ ಪುರುಷ ಉಪೈತಿ ದಿವ್ಯಂ. ಯೋಗಿಗಳಾದಂತಹ ಜನರು, ಸ ಸನ್ಯಾಸಿಗಳಾದಂತಹವರು ಯಾವ ರೀತಿಯಲ್ಲಿ ಕೈವಲ್ಯವನ್ನು ಪಡೆಯುತ್ತಾರೆ, ಅವರು ಸನ್ಯಾಸ ಯೋಗದಿಂದ ಯಾವ ಯೋಗದಿಂದ ಯೋಗದ ಬಲದಿಂದ ಯಾವ ರೀತಿಯಲ್ಲಿ ಪರಮಾತ್ಮನನ್ನು ಪಡೆಯುತ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ಮುಖ್ಯವಾದ ವಿಚಾರವನ್ನು ಹೇಳಬೇಕು. ನಮ್ಮ ಗುರುಗಳಾದಂತಹ ನಾರಾಯಣಾಚಾರ್ಯರು ಹೇಳೋರು, ಯಾವುದು ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲವೋ, ಯಾವುದನ್ನು ನಮಗೆ ಅನುಭವವಿಲ್ಲವೋ ಅಥವಾ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲವೋ ಅಂಥದ್ದನ್ನು ನಾವು ಹೇಳೋದು ಕಷ್ಟವಾಗುತ್ತೆ. ಅಂತಹ ವಿಚಾರವೇ ಇದು. ಯೋಗಿಗಳು ಯಾವ ರೀತಿ ಪ್ರಯಾಣ ಕಾಲದಲ್ಲಿ ಮನಸ ಅಚಲೇನ, ಮನಸ್ಸನ್ನು ಸ್ಥಿರ ಮಾಡಿಕೊಂಡು ಎಲ್ಲ ದ್ವಾರಗಳನ್ನು ಬಂದು ಮಾಡಿಕೊಂಡು, ಭಕ್ತ್ಯಾಯುಕ್ತೋ ಯೋಗ ಬಲೇನ ಚೈವ, ಯೋಗ ಬಲದಿಂದ ಭಕ್ತಿಯಿಂದ, ಎಲ್ಲಿ ಭ್ರುವೋರ್ಮಧ್ಯೆ ಪ್ರಾಣಮಾವೇಶ್ಯ ಸಮ್ಯಕ್, ಈ ಎರಡು ಹುಬ್ಬುಗಳ ಮಧ್ಯದಲ್ಲಿ ಮೂಗಿನ ಮೇಲ್ಭಾಗದಲ್ಲಿ ಆ ಪ್ರಾಣವನ್ನು ನಾಭಿಯಿಂದ ತೆಳೆದು ಪ್ರಾಣವನ್ನು ಅಲ್ಲಿ ತಗೊಂಬಂದು ನಿಲ್ಲಿಸ್ಕೊಳ್ಬೇಕಂತೆ.
ಎಲ್ಲ ನವದ್ವಾರಗಳನ್ನು ತಾನು ಕಟ್ಟಿಹಾಕಿ ಪ್ರಾಣ ಮೇಲ್ಮುಖನಾಗಿ ಬಂದು ಈ ಭ್ರೂ ಮಧ್ಯದಲ್ಲಿ ಅದನ್ನು ನಿಲ್ಲಿಸಿಕೊಂಡು ಆಮೇಲೆ ನೆತ್ತಿಯ ಮೇಲಿಂದ ಪ್ರಾಣವನ್ನು ಬಿಟ್ಟು ತಾನು ಪ್ರಾಣವನ್ನು ಕಳ್ಕೊಳ್ಬೇಕು. ಆ ತಾನೇ ಸ್ವಯಂ ಯೋಗ ಬಲದಿಂದ ಪ್ರಾಣವನ್ನು ಕಳೆದವನು ನೇರವಾಗಿ ನನ್ನ ಹತ್ರನೇ ಬರ್ತಾನೆ ಅಂತ ಹೇಳಿ ಆ ಭಗವಂತ ಹೇಳ್ತಾನೆ. ಅವನು ಕೈವಲ್ಯಾರ್ಥಿ. ಇದರಲ್ಲಿ ನಾಲ್ಕು ಜನ, ಒಂದು ಸಾಲೋಕ್ಯವನ್ನು ಹೊಂದತಕ್ಕಂತಹವರು, ಇವರು ಸನ್ಯಾಸಿಗಳೆಲ್ಲ ಅವನ ಎಲ್ಲಿಗೆ ಹೋಗ್ತಾರಪ್ಪ ಅಂತಂದರೆ, ಎಲ್ಲ ಜನರು ವೈಕುಂಠಕ್ಕೆ ಹೋಗತಕ್ಕಂತಹವರು ನಾಲ್ಕು ಥರ ಜನ ಅಂತೆ. ಅದರಲ್ಲಿ ಕೆಲವರಿಗೆ ಸಾಲೋಕ್ಯ, ಕೆಲವರಿಗೆ ಸಾರೂಪ್ಯ, ಕೆಲವರಿಗೆ ಸಾಮೀಪ್ಯ, ಇನ್ನು ಕೆಲವರಿಗೆ ಸಾಯುಜ್ಯ ಅಂತ ಹೇಳಿ. ಈ ಸನ್ಯಾಸಿಗಳೆಲ್ಲ ಅವರು ಯಾವ ರೀತಿಯಲ್ಲಿ ಭಗವಂತನನ್ನೇ ಸ್ಮರಣೆ ಮಾಡಬೇಕು ನಿರಂತರವಾಗಿ ಅಂತ ಅಂದ್ಕೊಂಡಿರ್ತಾರೆ. ಅವರು ಭಗವಂತನ ಸ್ಮರಣೆಯಲ್ಲಿಯೇ ಕಾಲ ಕಳೆದು ಯೋಗದ ಬಲದಿಂದ ಅವರು ಎಲ್ಲಿಗೆ ಹೋಗ್ತಾರೆ ಅಂದರೆ, ಈ ದೇಶ ಕಾಲಗಳ ಮಿತಿ ಎಲ್ಲಿ ಮುಗಿಯುತ್ತೋ, ಭೂಮಿ ಮತ್ತು ಆಕಾಶಗಳ ಪರಿಮಿತಿ ಎಲ್ಲಿ ಮುಗಿಯುತ್ತೋ ಬ್ರಹ್ಮಲೋಕದ ಅಂತ್ಯದವರೆಗೆ ಅವರು ಹೋಗ್ತಾರಂತೆ. ಅಲ್ಲಿ ಒಂದು ನದಿ ಬರುತ್ತಂತೆ. ವೈಕುಂಠಕ್ಕೂ ಈ ದೇಶಕಾಲಗಳ ಪರಿಮಿತಿ ಇರತಕ್ಕಂತಹ ದೇಶಕ್ಕೂ ಮತ್ತು ಆ ಭಗವಂತನ ಲೋ ದೇಶಕ್ಕೂ ಲೋಕಕ್ಕೂ ಮಧ್ಯದಲ್ಲಿ ಒಂದು ಮ ನದಿ ಹರಿಯತ್ತಂತೆ. ಅದನ್ನು ವಿರಜಾ ನದಿ ಅಂತ ಹೇಳ್ತಾರೆ. ಈ ಸನ್ಯಾಸಿ ಆದವನು ಅಲ್ಲಿ ವಿರಜಾ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲೇ ಪಕ್ಕದಲ್ಲಿ ಉಪಕ್ರಮಿಸಿ ಭಗವಂತನ ಸ್ಮರಣೆಯನ್ನು ಮುಂದುವರಿಸ್ತಾನಂತೆ. ಅವನಿಗೆ ಸಾಲೋಕ್ಯ ಅಂತ ಹೇಳಿ ಸಾಲೋಕ್ಯ ಅವನ ಲೋಕ ಸಿಗ್ತದೆ, ಅಲ್ಲಿಯೇ ಇರ್ತಾನೆ ಅವನು, ಅಲ್ಲಿಯೇ ವಿರಮಿಸ್ತಾನೆ. ಇನ್ನು ಸಾರೂಪ್ಯ, ಭಗವಂತನ ಮೂರ್ತಿಯನ್ನು ನೋಡ್ತಾರೆ, ಅಲ್ಲಿ ದಾರಿಯಲ್ಲಿ ಜಯ ವಿಜಯರನ್ನು ನೋಡ್ತಾರೆ, ಅದ್ಭುತವಾದಂಥ ಮೂರ್ತಿ, ಹೀಗೆ ಆಗಬೇಕು ನಾನು ಅಂತ ಅವರು ಅಪೇಕ್ಷೆ ಪಟ್ಟರೆ ಅವರು ಕೂಡ ಅದೇ ರೀತಿಯಲ್ಲಿ ಆಗುತ್ತಾರೆ ಹೊರತು ಅವರೇ ಆಗೋದಕ್ಕೆ ಸಾಧ್ಯವಿಲ್ಲ. ದೇವತೆಗಳ ರೀತಿಯಲ್ಲಿಯೇ ಬದುಕ್ತಾರೆ. ಅದು ಸಾರೂಪ್ಯ. ಮತ್ತು ಸಾಮೀಪ್ಯ, ಅವನ ಪಕ್ಕದಲ್ಲಿಯೇ ಹೋಗಿರಬೇಕು ಅನ್ನತಕ್ಕಂಥದ್ದು. ಆದರೆ ಇಲ್ಲಿ ಕೊನೆಯಲ್ಲಿ ಯಾವ ಒಬ್ಬ ಮನುಷ್ಯ ಜ್ಞಾನಿ ಇರ್ತಾನೆ ಅವನು ಭಗವಂತನ ಸಾಯುಜ್ಯವನ್ನೇ ತಲುಪ್ತಾನೆ. ಯಾರು ಜ್ಞಾನಿ ಅಂದರೆ, ಸುಲಭವಾದ ಉದಾಹರಣೆ ಹೇಳಬೇಕು ಅಂದರೆ, ನಮ್ಮ ಹನುಮಂತ ಯಾರು ಸೀತೆಯನ್ನು ಹೋಗಿ ಹುಡುಕಿ ಅವಳಿಂದ ಕುರುಹನ್ನು ತಂದು ಭಗವಂತನ ಕೈಯಲ್ಲಿ ಕೊಟ್ಟಾಗ ಭಗವಂತ ನನ್ನ ಕೈಯಲ್ಲಿ ನಿನಗೆ ತಕ್ಕದ್ದಾದ ತಕ್ಕವಾದಂತಹ ಬಹುಮಾನ ಕೊಡೋದಕ್ಕೆ ಏನೂ ಇಲ್ಲಪ್ಪ, ಅದಕ್ಕೋಸ್ಕರ ನನ್ನ ಶರೀರವನ್ನೇ ಕೊಡ್ತೇನೆ ಅಂತ ಭಗವಂತ ಆಲಿಂಗನ ಕೊಟ್ಟ ನೋಡಿ, ಅದು ಸಾಯುಜ್ಯ. ಆ ಸಾಯುಜ್ಯವನ್ನೇ ಭಗವಂತ ಅಂತಹ ಜ್ಞಾನಿಗಳಿಗೆ ಕೊಡ್ತಾರೆ. ಜ್ಞಾನೀತು ಆತ್ಮೈವ ಮೇಮತಂ ಅಂತ ಹೇಳಿ ಅವನಿಗೂ ನನಗೂ ಯಾವ ವ್ಯತ್ಯಾಸವೂ ಇಲ್ಲ ಅಂತ ಭಗವಂತ ಹೇಳ್ತಾನೆ. ಯದಕ್ಷರಂ ವೇದ ವಿದೋ ವದಂತಿ ವಿಶಂತಿ ಯದ್ಯತಯೋ ವೀತರಾಗಾಃ ಯದಕ್ಷಂತಿ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಪ್ರವೀಕ್ಷ.
ವೇದವನ್ನು ತಿಳಿದಂತಹ ವಿದ್ವಾಂಸರು ಸಚ್ಚಿದಾನಂದ ಘನರೂಪಿಯಾದಂತಹ ನನ್ನನ್ನು ಪಡೆಯುತ್ತಾರೆ. ಮಹಾತ್ಮರು ಅವರು ನನ್ನ ನನ್ನಲ್ಲಿಗೆ ಬರ್ತಾರೆ. ಅವರು ಕೂಡ ನಿಷ್ಠೆಯಿಂದ ಬ್ರಹ್ಮಚರ್ಯದ ಆಚರಣೆಯನ್ನು ಮಾಡ್ತಾರೆ ಮತ್ತು ನನ್ನನ್ನೇ ಬಂದು ಹೊಂದುತ್ತಾರೆ ಅಂತ ಹೇಳಿ ಅವರಿಗೆಲ್ಲ ಸಾಮೀಪ್ಯ ದೊರಕುತ್ತದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಅಲ್ಲಿಗೆ ಹೋಗಬೇಕಾದಂತಹ ಕೈವಲ್ಯಾರ್ಥಿಗಳು ಯಾವ ರೀತಿಯಲ್ಲಿ ಹೋಗ್ತಾರೆ ಅಂದರೆ, ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುದ್ಧ್ಯ ಚ ಮೂರ್ಧ್ವಾದಾಯಾತ್ಮನಃ ಪ್ರಾಣಮಾಸ್ಥಿತೋ ಯೋಗಧಾರಣಂ ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರಾನ್ ಮನಸಾ ಸ್ಮರನ್ ಯಃ ಪ್ರಯಾತಿ ತ್ಯಜನ್ ದೇಹಂ ಸಯಾತಿ ಪರಮಾಂಗತಿಂ. ಸರ್ವದ್ಯಾ ದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುದ್ಧ್ಯ ಚ, ಎಲ್ಲ ದ್ವಾರಗಳನ್ನು ಬಂದು ಮಾಡಿಕೊಂಡು, ಅಂದರೆ ಒಂಬತ್ತು ದ್ವಾರ ಇದೆಯಂತೆ ಮನುಷ್ಯನಿಗೆ. ಯಾವುದ್ಯಾವುದು ಒಂಬತ್ತು ದ್ವಾರ? ಗುದದ್ವಾರ, ಮಲದ್ವಾರ, ಆಮೇಲೆ ಎರಡು ನಾಸಿಕಗಳು, ಎರಡು ಕಿವಿ, ಎರಡು ಕಣ್ಣು, ಬಾಯಿ, ಒಂಬತ್ತು ದ್ವಾರಗಳು. ಈ ಒಂಬತ್ತು ದ್ವಾರಗಳನ್ನು ತಾನು ಮುಚ್ಚಿಕೊಂಡು ವಜ್ರಾಸನದಲ್ಲಿ ಕುಳಿತು ಗುದದ್ವಾರವನ್ನು ಮುಚ್ಚಿಕೊಂಡು, ಸಾಮಾನ್ಯವಾಗಿ ಪ್ರಾಣ ಪ್ರಯಾಣವಾಗುವ ಸಮಯದಲ್ಲಿ ನೆತ್ತಿಯನ್ನು ಹೊಡ್ಕೊಂಡು ಪ್ರಾಣ ಹೋಗಬೇಕು ಅಂತ ಹೇಳೋದು, ಅವರು ಸೀದಾ ಭಗವಂತನನ್ನೇ ಸೇರ್ತಾರೆ ಅನ್ನತಕ್ಕಂತಹ ಒಂದು ಪ್ರತೀತಿ ಇದೆ, ಹೇಳಿಕೆ ಇದೆ. ಹಾಗಾಗಿ ಯೋಗಿಯಾದಂತಹ ಅವನು ಏನು ಮಾಡ್ತಾನೆ, ಎಲ್ಲ ಒಂಬತ್ತು ದ್ವಾರಗಳನ್ನು ಮುಚ್ಚಿಕೊಳ್ತಾನೆ. ಆಮೇಲೆ ಪ್ರಾಣವನ್ನು ನಾಭಿಯಿಂದ ತೆಗೆದು ತನ್ನ ಭ್ರೂ ಮಧ್ಯದಲ್ಲಿ ಏನು ಹೇಳಿದ್ವಿ ಅಲ್ಲಿ ಇಟ್ಟುಕೊಳ್ತಾನೆ. ಮತ್ತು ಮೇಲ್ಮುಖನಾಗಿ ಭಗವಂತನನ್ನು ಮನಸ್ಸಿನಲ್ಲಿಯೇ ಭಗವಂತನನ್ನು ನೆನೆಸ್ಕೊಳ್ಬೇಕು. ಯಾಕೆ ಅಂದರೆ ಬಾಯಿ ಕೂಡ ಒಂದು ದ್ವಾರ, ಎಲ್ಲ ದ್ವಾರವನ್ನು ಮುಚ್ಚಿಕೊಳ್ತೀವಲ್ಲ, ಹಾಗಾಗಿ ಊರ್ಧ್ವಾದಾಯಾತ್ಮ ಪ್ರಾಣಾನ್ ಸ್ಥಿತೋ ಯೋಗಧಾರಣಂ, ಆ ಯೋಗದಿಂದ ಆ ಮೇಲ್ಮುಖನಾಗಿ ಪ್ರಾಣವನ್ನು ತೆಗೆದುಕೊಂಡು ಬಂದು ತಲೆಯಲ್ಲಿ ತಲೆಯ ಭಾಗದಲ್ಲಿ ಇಟ್ಕೊಳ್ಬೇಕು ಅಂತೆ. ಆ ತಲೆಯ ಭಾಗದಲ್ಲಿ ಇಟ್ಟುಕೊಂಡಂತಹ ಪ್ರಾಣವನ್ನು ಅಲ್ಲಿಂದ ಮೇಲ್ಮುಖನಾಗಿ ಪ್ರಾಣವನ್ನು ಕಳ್ಕೊಳ್ಬೇಕು ಅವರು. ಅದು ಯೋಗ ಯೋಗದಿಂದ ಮಾಡತಕ್ಕಂತಹದ್ದು. ಆ ರೀತಿ ಮಾಡಿದಂತಹವರು ನನ್ನನ್ನೇ ತಲುಪ್ತಾರೆ ಅಂತ ಹೇಳಿ ಹಾಗೆ ಮಾಡಿ ಭಗವಂತನನ್ನು ಯಾವ ರೀತಿಯಲ್ಲಿ ನೆನೆಸ್ಕೊಳ್ಬೇಕು ಅಂದರೆ, ಓಂ ಅಂತ ಒಂದೇ ಒಂದು ಅಕ್ಷರದಲ್ಲಿ ಪರಮಾತ್ಮನನ್ನು ಓಮಿತ್ಯೇಕಾಕ್ಷರಂ ಬ್ರಹ್ಮ, ಓಂ ಅನ್ನತಕ್ಕಂತಹ ಒಂದು ಪದ ಇದೆಯಲ್ಲ, ಆ ಪದವೇ ಬ್ರಹ್ಮ. ಆ ಪರಮಾತ್ಮನ ಸ್ವರೂಪವನ್ನೇ ಓಂಕಾರ ಅಂತ ಹೇಳಿ, ಓಂಕಾರ ಪ್ರಣವರೂಪ ಅಂತ ಹೇಳಿ ಹೇಳ್ತಾರೆ. ಅಕಾರ ಉಕಾರ ಮಕಾರ ಇತಿ ಅಂತ ಹೇಳಿ ಹೇಳೋದಿಲ್ವ, ಆ ರೀತಿಯಲ್ಲಿ ಓಂಕಾರವನ್ನೇ ನೆನೆಸಿಕೊಂಡು ಅದನ್ನು ಎಲ್ಲಿ ಯಾವುದರಲ್ಲಿ ಧ್ಯಾನ ಮಾಡಬೇಕು? ಬಾಯಿಯನ್ನು ಮುಚ್ಕೊಂಡ್ಮೇಲೆ ಮನಸ್ಸಿನಿಂದನೇ ಜೀವಾತ್ಮನೇ ಉಸ ಅವನನ್ನು ನೆನೆಸ್ಕೊಳ್ಬೇಕು. ಓಂ ಅಂತ ಹೇಳಿ ಧ್ಯಾನ ಮಾಡಿಕೊಂಡು ಆ ಪ್ರಾಣವನ್ನು ಯಃ ಪ್ರಯಾತಿ ತ್ಯಜನ್ ದೇಹಂ, ಈ ದೇಹವನ್ನು ತ್ಯಾಗ ಮಾಡಿ ಯಾರು ತ್ಯಾಗ ಮಾಡ್ತಾರೋ ಅಂತಹವರು ಸಯಾತಿ ಪರಮಾಂ ಗತಿಂ, ಅವರು ನಮ್ಮನ್ನೇ ಪಡೆಯುತ್ತಾರೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಲ್ಲಿ ಈ ಓಂ ಅನ್ನತಕ್ಕಂತಹದ್ದಕ್ಕೆ ಓಮಿತ್ಯೇಕಾಕ್ಷರಂ ಬ್ರಹ್ಮ ಅಂತ ಹೇಳಿ ಹೇಳ್ತೀವಿ ನಾವು. ಅದಕ್ಕೆ ಅರ್ಥ ಓಂ ಅನ್ನೋದಕ್ಕೆ ಏನೆನ್ನ ನಮ್ಮ ತೈತರೀಯ ಉಪನಿಷತ್ತಿನಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನೋಡಬೇಕು. ಓಮಿತ್ಯೇತದನುಹೃತಿ ಹಸ್ಮವ ಅಪ್ಯೋ ಶ್ರಾವಯೇ ಶ್ರಾವಯಂತಿ ಓಮಿತಿ ಸಾಮಾನಿ ಗಾಯಂತಿ ಓಗುಂ ಶೋಮಿತಿ ಶಸ್ತ್ರಾಣಿ ಶಗುಂಸಂತಿ ಓಮಿತ್ಯದ್ವರ್ಯುಃ ಪ್ರತಿಗರಂ ಪ್ರತಿಗೃಣಾತಿ ಓಮಿತಿ ಬ್ರಹ್ಮ ಪ್ರಸೌತಿ ಓಮಿತ್ಯಗ್ನಿಹೋತ್ರಮನುಜಾನಾತಿ ಓಮಿತಿ ಬ್ರಹ್ಮಣ ಪ್ರವಕ್ಷ್ಯಾನ್ನ ಬ್ರಹ್ಮೋಪಾಪ್ನವಾನೀತಿ ಬ್ರಹ್ಮೈವೋಪಾಪ್ನೋತಿ. ಓಂ ಅನ್ನತಕ್ಕಂತಹದ್ದು ಪರಮಾತ್ಮ ಪರಬ್ರಹ್ಮನ ಒಂದು ಸಾಂಕೇತಿಕವಾದಂತಹ ಪದ ಅಂತ ಇಟ್ಕೊಳ್ಳಿ ಓಂ ಅಂತ ಹೇಳಿ. ಹಾಗೆ ಇಟ್ಟರೆ ಓಂ ಎಂಬುದು ಅನುಕರಣೆ. ಯಾವುದಾದರೂ ಒಂದು ಯಜ್ಞವನ್ನು ಮಾಡಬೇಕಾದ್ರೆ ಅಂಗೀಕಾರ ಮಾಡತಕ್ಕಂತಹದ್ದು ಓಂ ಅಂದ ಕೂಡಲೇ ಅವರು ಆಜ್ಞೆಯನ್ನು ಮಾಡ್ತಾ ಇದ್ದಾರೆ, ನಾನು ಅದನ್ನು ಅಂಗೀಕಾರವನ್ನಾಗಿ ಮಾಡ್ತಾ ಇದ್ದೀನಿ ಅಂತ. ಓಂ ಎಂದ ಮೇಲೆ ಋತ್ವಿಜರು ಮಂತ್ರಪಠಣ ಮಾಡೋದಕ್ಕೆ ಅನುಮತಿ ಕೊಟ್ಟರು ಕೂಡ ಓಂ ಅಂತ ಅಂತವೇ ಹೇಳುವುದು. ಅಧ್ವರ್ಯು ಏನಂತ ಹೇಳ್ತಾನೆ? ಓಂ ಅಂತ ಹೇಳಿ ಪ್ರೋತ್ಸಾಹವನ್ನು ಕೊಡ್ತಾನೆ, ಮುಂದುವರಿಸು ಅಂತ ಹೇಳಿ. ಓಂ ಅಂತ ಹೇಳಿ ವೇದವನ್ನು ಹೇಳ್ತಕ್ಕಂತಹವನು ವೇದವನ್ನು ಅಧ್ಯ ಅಧ್ಯಯನ ಮಾಡ್ತಾನೆ. ಆ ಓಂ ಅಂದರೆ ಬ್ರಹ್ಮನನ್ನು ಅಧ್ಯಯನ ಮಾಡುವ ರೀತಿಯಲ್ಲಿ ಓಂ ಅಂತಲೇ ಅಧ್ಯಯನವನ್ನು ಮಾಡ್ತಾನೆ. ಬ್ರಹ್ಮ ಕೂಡ ಓಂ ಅಂತ ಹೇಳಿ ಅನುಜ್ಞೆಯನ್ನು ಕೊಡ್ತಾನೆ. ಮತ್ತು ಬ್ರಾಹ್ಮಣನಾದವನು ವೇದವನ್ನು ಓದಿ ಆ ಬ್ರಹ್ಮನನ್ನೇ ಪಡೆಯುತ್ತಾನೆ ಅಂತ ಹೇಳಿ ಹೇಳೋದು ಅದೇನೆ ಬ್ರಹ್ಮೈವೋಪಾಪ್ನೋತಿ ಅಂತ ಹೇಳೋದು. ಬ್ರಹ್ಮೈವೋಪಾಪ್ನೋತಿ, ಬ್ರಹ್ಮನನ್ನೇ ಪಡೆಯುತ್ತಾನೆ ಅವನು ಅಂತ ಹೇಳಿ ಹೇಳ್ತೀವಿ. ಅಂತಹ ಒಂದು ಓಂಕಾರವನ್ನು ಹೇಳಿಕೊಂಡು ಅವರು ಕಾಲವನ್ನು ಕಳೆದು ಪ್ರಾಣವನ್ನು ಬಿಡಬೇಕು ಅಂತ ಹೇಳಿ ಈ ಈ ರೀತಿಯಲ್ಲಿ ನಾಲ್ಕು ವಿಧವಾದಂತಹ ಭಕ್ತರುಗಳು ಕೂಡ ತಮ್ಮ ಪ್ರಾಣವನ್ನು ತ್ಯಾಗ ಮಾಡ್ತಾರೆ ಅಂತ ಹೇಳಿ ಹೇಳಿದರು. ಆಮೇಲೆ ಮುಂದಕ್ಕೆ ಅನನ್ಯಚೇತ ಸತತಂ ಯೋ ಮಾ ಸ್ಮರಂತಿ ನಿಶ್ಚಿತಃ ತಸ್ಯಾಹಂ ಸುಲಭ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ. ಈ ಯೋ ಎಲ್ಲರಿಗಿಂತ ಸುಲಭವಾಗಿ ನಾನು ಯಾರಿಗೆ ಸುಲಭ ಅಂತ ಅಂದರೆ ನನ್ನಲ್ಲಿ ಅನನ್ಯ ಚಿತ್ತನಾಗಿ ಸದಾ ನನ್ನನ್ನೇ ಅನನ್ಯ ಚೇತಾಹ ಅಂದರೆ ಅನನ್ಯವಾಗಿ ಭಗವಂತನನ್ನು ಭಜಿಸ್ತಕ್ಕಂತಹವನಿಗೆ ನಾನು ಸದಾ ಸಿಗ್ತೇನೆ, ನಾವು ಸುಲಭವಾಗಿ ಸಿಗ್ತೇನೆ. ಯಾವ ರೀತಿಯಲ್ಲಿಯೂ ಅವನು ಕಷ್ಟಪಡ್ತಕ್ಕಂತಹದ್ದು ಯಾವುದೇ ಬೇರೆ ಕೆಲಸವನ್ನು ಮಾಡತಕ್ಕಂತಹ ಅಗತ್ಯವಿಲ್ಲ, ಸದಾ ನನ್ನನ್ನೇ ಸ್ಮರಣೆ ಮಾಡ್ತಾ ಇರತಕ್ಕಂತಹದ್ದು ಅಂತ ಹೇಳಿ. ಯಾವ ರೀತಿಯಲ್ಲಿ ಅನನ್ಯ ಚಿಂತನೆಯನ್ನು ಮಾಡಿದವರಲ್ಲಿ ಒಂದು ಉದಾಹರಣೆಯನ್ನು ಕೊಡಬೇಕು ಅಂತ ಅಂದರೆ, ಅನನ್ಯವಾಗಿ ಭಗವಂತನನ್ನು ಯಾರು ಭಕ್ತಿಯನ್ನು ಮಾಡ್ತಾನೋ ಅಂತಹ ಭಕ್ತನಿಗೆ ಅವನು ಭಗವಂತನ ತಾನೇ ತಂದು ಕರ್ಕೊಂಡು ಹೊರಟೋಗ್ಬಿಡ್ತಾನಂತೆ. ಯಾವ ರೀತಿಯಲ್ಲಿ ಅಂತಂದರೆ, ಅನನ್ಯ ಭಕ್ತಿ ಅಂದರೆ ಬೇರೆ ಭಗವಂತನನ್ನು ಬಿಟ್ಟು ಇನ್ನೊಂದು ಆಲೋಚನೆಯೇ ಬರಬಾರ್ದು. ಅಂತಹ ಭಕ್ತನನ್ನು ನೆನಪಿಸ್ಕೊಳ್ಬೇಕು ಅಂದರೆ ಪ್ರಹ್ಲಾದನನ್ನು ಬಿಟ್ಟರೆ ಬೇರೆ ಯಾರೂ ನೆನಪಿಗೆ ಬರೋದಿಲ್ಲ. ಎಷ್ಟು ತಂದೆಯನ್ನು ತಂದೆಯನ್ನು ವಿರೋಧ ಮಾಡಿಕೊಂಡು ತಾನು ಎಷ್ಟು ಬಾರಿ ತಂದೆಯಾದಂತಹವನಿಗೆ ಒಂದು ಚೂರು ನಂಬಿಕೆ ಇಲ್ಲ, ಮಗನಾದಂತಹವನಿಗೆ ಅವನನ್ನು ಬಿಟ್ಟರೆ ಬೇರೆ ಗೊತ್ತಿಲ್ಲ. Totally contradicting personalities. ಮಗನನ್ನು ಕೇಳ್ತಾನೆ, ಯಾವ ನಾರಾಯಣ ನಾರಾಯಣ ಅಂತೀಯೋ, ಎಲ್ಲಿದ್ದಾನೋ ಅವನು ಅಂದರೆ ತ್ವಯಾ ಅಸ್ತಿ ಮಯಾ ಅಸ್ತಿ, ನಿನ್ನಲ್ಲಿಯೂ ಇದ್ದಾನೆ ನನ್ನಲ್ಲಿಯೂ ಇದ್ದಾನೆ ಅಂತಾನೆ. ಅವನನ್ನು ಗದರಿಸಿ ಕೇಳ್ತಾನೆ, ಆ ಬಲ ಈ ನನ್ನನ್ನು ನನ್ನ ಜೊತೆಯಲ್ಲಿ ಇಷ್ಟು ಧೈರ್ಯವಾಗಿ ಮಾತನಾಡ್ತೀಯಲ್ಲ, ಈ ಶಕ್ತಿ ನಿನಗೆ ಬಲ ಎಲ್ಲಿಂದ ಬಂತು ಅಂದರೆ ಬಲಂ ಬಲವತಾಚಾಹಂ, ಆ ಬಲವು ಕೂಡ ಆ ಪರಮಾತ್ಮನೇ, ಬೇರೆ ಏನೂ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅಂಥದ್ರಲ್ಲಿ ಉಗ್ರ ರೂಪಿಯಾಗಿ ಬಂದು ಅವನನ್ನು ಕಂಬದಿಂದ ಬಂದು ಹೊರಗೆ ಬಂದು ನೋಡಿ, ಅವನು ಹೇಳಿದ ಭಗವಂತನ ಸ್ವರೂಪವನ್ನು ವರ್ಣನೆ ಮಾಡಬೇಕಾದ್ರೆ ನಾವು ಹೇಳಿದ್ವಿ, ಅವನು ಒಳಗೂ ಇದ್ದಾನೆ ಹೊರಗೂ ಇದ್ದಾನೆ ಅಂತ ಹೇಳಿ, ನಮ್ಮ ಒಳಗೆಯೂ ಇದ್ದಾನೆ ನಮ್ಮ ಹೊರಗೆಯೂ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಭಗವಂತ ಕಂಬದ ಒಳಗಿನಿಂದ ಏನು ಮ್ಯಾಜಿಕ್ ಮಾಡಲಿಲ್ಲ, ಅಥವಾ ಒಳಗಿಂದ ಎಡಗೈನಲ್ಲಿ ಇಟ್ಕೊಂಡು ಒಳಗಡೆ ನರಸಿಂಹನನ್ನು ಬಿಟ್ಟು ಹೊರಗೆ ತೆರೀ ತೆಗೀಲಿಲ್ಲ. ದುರ್ಯೋಧನನೇನೋ ಬುದ್ಧಿಹೀನನಾಗಿ ಇಂದ್ರಜಾಲ ಮಹೇಂದ್ರಜಾಲವನ್ನು ಮಾಡಿ ನೀನು ನಿನ್ನ ರೂಪವನ್ನು ತೋರಿಸಿದೆ, ಅನನ್ಯ ರೂಪವನ್ನು ತೋರಿಸಿದೆ, ಇವಾಗ ಮಾಡು ನೋಡೋಣ ಅಂತ ಹೇಳಿದ. ಅವನು ಶುದ್ಧ ಮೂರ್ಖನಾಗಿದ್ದ, ಇವನಂತ ಮೂರ್ಖನಲ್ಲ, ಇವನು ಮಹಾಪ್ರಜ್ಞಾಶಾಲಿ ಜ್ಞಾನಿ, ಇವನು ಇವನಂತ ಜ್ಞಾನಿ ಇನ್ನೊಬ್ಬ ಸಿಗೋದಿಲ್ಲ ಪ್ರಹ್ಲಾದನಂತ. ಅಂತಹ ಉಗ್ರ ರೂಪದಲ್ಲಿ ಬಂದು ಅವನ ಅಪ್ಪನನ್ನು ಸಂಹಾರ ಮಾಡ್ತಾನೆ. ಇಲ್ಲಿ ತಂದೆ ಮಗ ಅನ್ನತಕ್ಕಂತಹ ಸಂಬಂಧ ಅಳಿದು ಹೋಯಿತು, ಆದರೆ ಭಗವಂತ ಭಕ್ತ ಅನ್ನತಕ್ಕಂತಹ ಒಂದು ಸಂಬಂಧ ಉಳಿದು ಹೋಯಿತು. ಅಷ್ಟು ಉಗ್ರನಾಗಿರ್ತಾನೆ, ದೇವತೆಗಳು ಹೆದರ್ಕೊಳ್ತಾರೆ, ಲಕ್ಷ್ಮೀದೇವಿ ತಾನು ಹೆದರ್ತಾಳೆ. ಅಂತಹ ನರಸಿಂಹನನ್ನು ಸಮಾಧಾನ ಮಾಡೋದಕ್ಕೆ ಈ ಮಗುವನ್ನು ಮುಂದೆ ಕಳಿಸ್ತಾರೆ. ಈ ಮಗು ಮುಂದೆ ಬಂದಾಗ ಇವನು ತಲೆ ಇವನು ಅವನ ಪಾದದ ಮೇಲೆ ಇಟ್ಟಿದ ಇಟ್ಟ ತಕ್ಷಣ ಭಕ್ತನ ಆ ತಂಪಾದಂತಹ ಶರೀರದ ಸ್ಪರ್ಶವಾದ ಕೂಡಲೇ ಭಗವಂತನ ಹೇಳ್ತಾನಂತೆ, ಅವನ ಪೂರ್ಣ ಉಗ್ರರೂಪ ಅವನು ಉಪಶಮನ ಮಾಡಿಕೊಂಡು ಬಿಡ್ತಾನೆ. ಭಗವಂತ ಹೇಳ್ತಾನೆ, ಅಲ್ಲ ಮರಿ, ಇಷ್ಟು ಜನ ಇವರೆಲ್ಲರೂ ಹೆದರಿದ್ರು, ನಿನಗೆ ಕೋಪ ಬ ನಿನಗೆ ಭಯವಾಗಲಿಲ್ವೇನೋ ಅಂತ ಕೇಳಿದ್ರಂತೆ. ಆಗ ಪ್ರಹ್ಲಾದನನ್ನು ನೋಡಿ ಹೆಂಗೆ ಹೇಳ್ತಾನೆ, ಪರಮಾತ್ಮ ಸ್ವಾಮಿ, ನಿನ್ನನ್ನು ನೋಡಿದ ಮೇಲೆ ಇದ್ದ ಭಯವೆಲ್ಲ ಹೊರಟೋಯ್ತು ನನಗೆ. ಈ ಪ್ರಪಂಚದಲ್ಲಿ ಇರತಕ್ಕಂತಹ ಬೇರೆ ವಿಚಾರಗಳನ್ನು ನೋಡಿ ನನಗೆ ಭಯವಾಗ್ತಾ ಇತ್ತು, ನಿನ್ನನ್ನು ನೋಡಿದ ಮೇಲೆ ನನಗೆ ಎಲ್ಲ ಭಯವೂ ಹೊರಟು ಹೋಯಿತು ಅಂತ ಹೇಳಿ ಅಂತಹ ಒಂದು ಪರಮಭಕ್ತ ಪರಮಜ್ಞಾನಿ ಅಂತಹ ಅವನು ಅನನ್ಯಚೇತಾ ಅನನ್ಯಚೇತಾ ಸತತಂ ಯೋ ಮಾಂ ಸ್ಮರಂತಿ ನಿತ್ಯತಃ. ಆ ಪ್ರಹ್ಲಾದನಂತಹವರು ನಾನೇ ಅವರನ್ನು ತಸ್ಯಾಹಂ ಸುಲಭಂ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ, ಅಂತಹವರಿಗೆ ನಾನು ಬಹಳ ಸುಲಭನು. ಸುಲಭನು ನಮ್ಮಲ್ಲಿ ಒಂದು ಹಾಡು ಕೂಡ ಹೇಳ್ತಾರೆ ನೋಡಿ, ಮಲಗಿ ಪರಮಾಗರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ ನಲಿದರೆ ಒಲಿವೆ ನಾ ನಿಮಗೆಂಬ. ಸುಲಭನೋ ಹರಿ ತನ್ನವರನು ಅರೆಗಳಿಗೆ ಬಿಟ್ಟಗಲನೋ, ರಮಾಧವನೊಲಿಸಲರಿಯದೆ ಪಾಮರರು ಬಳಲುವರು ಭವದೊಳಗೆ. ಸುಲಭನೋ ಹರಿ, ಅವನಷ್ಟು ಸುಲಭ ಇನ್ನೊಬ್ಬರಿಲ್ಲ. ಅವನು ನೀನು ಕೂತ್ಕೊಂಡು ಹಾಡು ಹೇಳಿದರೆ ಅವನು ಎದ್ದು ನಿಂತ್ಕೊಳ್ತಾನಂತೆ, ನೀನು ಮಲಗಿ ಹಾಡಿದರೆ ಅವನು ಕೂತ್ಕೋತಾನಂತೆ. ಅಂತಹ ಬ ಪರಮ ಕರುಣಾಳು ಯಾವ ರೀತಿಯಲ್ಲಿ ಸಹಾಯ ಮಾಡಲಿ ಅಂತ ಕಾಯ್ತಾ ಇರ್ತಾನೆ, ಅಂತಹ ಸುಲಭ ಅವನು. ರಾಮಾಯಣದಲ್ಲಿ ರಾಮ ಬಾಣವನ್ನು ಬಿಡ್ತಾ ಇದ್ದಾನೆ ರಾವಣನಿಗೆ, ಒಂದೊಂದಾಗಿ ತಲೆಯನ್ನು ಕತ್ತರಿಸ್ತಾ ಇದ್ದಾನಂತೆ. ಒಂದು ತಲೆ ಕತ್ತರಿಸಿದರೆ ಮತ್ತೊಂದು ತಲೆ ಬಂದು ಸೇರ್ಕೊಳ್ಳುತ್ತೆ ಅವನಿಗೆ. ಅವನ ಸಾರಥಿ ಹೇಳ್ತಾನೆ, ಏನು ಮಾಡ್ತಾ ಇದೀಯ ಭಗವಂತ, ಸಮಯವಾಗ್ತಾ ಇದೆ, ಅವನ ಮೇಲೆ ಯಾಕೆ ಇಷ್ಟೊಂದು ಕರುಣೆಯನ್ನು ತೋರಿಸ್ತಾ ಇದೀಯಾ ಅಂದರೆ ಅವನು ಭಗವಂತ ಹೇಳ್ತಾನಂತೆ, ಹೌದು, ಹಿಂದಿನ ಜನ್ಮದಲ್ಲಿ ಅವನು ಹಿರಣ್ಯಾಕ್ಷನಾಗಿ ಅವನನ್ನು ಸಂಹಾರ ಮಾಡಿದೆ, ಎಷ್ಟು ಪ್ರಯತ್ನ ಪಟ್ಟೆ ಅರ್ಥನೇ ಮಾಡಿಕೊಳ್ಳಿಲ್ಲ ಅವನು. ಈಗಲಾದರೂ ಒಂದು ಹೊಸ ತಲೆ ಬಂದಾಗ ಹೊಸ ಬುದ್ಧಿ ಬಂದು, ರಾಮ ನಾನು ನಿನಗೆ ಶರಣಾದೆ, ನಂದು ತಪ್ಪಾಯಿತು, ನಿನ್ನ ವೈದೇಹಿಯನ್ನು ಒಪ್ಪಿಸಿದೆ ಅಂತ ಏನಾದರೂ ಹೇಳ್ತಾನೇನೋ ಅಂತ ಮಾಡಿದೆ ಅಂತ ಹೇಳ್ತಾನಂತೆ. ಅಂತಹ ಕರುಣಾಳು ಆ ಭಗವಂತ. ಅವನು ತನ್ನನ್ನು ಬಹಳ ಸುಲಭವಾಗಿ ಬ ಅವನನ್ನು ಭಜಿಸ್ತಕ್ಕಂತಹವರಿಗೆ ಬಹಳ ಸುಲಭವಾಗಿ ಸಿಗ್ತಾನೆ ಅಂತ. ಮಾಮುಪೇತ್ಯ ಪುನರ್ಜನ್ಮಂ ದುಃಖಾಲಯಂ ಅಶಾಶ್ವತಂ ನಾಪ್ನುವಂತಿ ಮಹಾತ್ಮಾನಃ ಸಂಸಿದ್ಧಿಂ ಪರಮಾಂಗತಾಂ. ಪರಮಸಿದ್ಧಿಯನ್ನು ಪಡೆದ ಮಹಾತ್ಮರು ನನ್ನನ್ನು ಒಮ್ಮೆ ಪಡೆದುಕೊಂಡರೆ ಮತ್ತೆ ಅವರಿಗೆ ಪುನರ್ಜನ್ಮ ಅಂತ ಇಲ್ಲ. ಅಂದರೆ ಅವರು ಮೃತ್ಯು ಮತ್ತು ಜನ್ಮದ ಈ ಚಕ್ರದಲ್ಲಿ ಬೀಳುವುದಿಲ್ಲ ಅಂತ ಹೇಳ್ತಾನೆ. ಆ ಬ್ರಹ್ಮಲೋಕಾಹ ಪುನರಾವರ್ತಿನೋರ್ಜುನ, ಆ ಬ್ರಹ್ಮ ಭುವನ ಲೋಕಾಹ ಪುನರಾವರ್ತಿನೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಎಲ್ ಬ್ರಹ್ಮಲೋಕದಿಂದ ಬ್ರಹ್ಮಲೋಕದವರೆಗಿನ, <clears throat> ನಾನು ಆಗಲೇ ಹೇಳಿದೆ ಹಿಂದೆ, ಈ ಯಾವ ಲೋಕ ಬ್ರಹ್ಮಲೋಕದಿಂದ ಈಚೆಗೆ ಬರುತ್ತೋ, which is bound by space and time, ಕಾಲ ಮತ್ತು ಜಾಗಗಳಿಗೆ ಬದ್ಧವಾದಂತಹದ್ದು ಯಾವುದಿದೆಯೋ ಆ ಪ್ರಪಂಚದಲ್ಲಿ ಬ್ರಹ್ಮಲೋಕದಿಂದ ಈಚೆಗಡೆಗೆ ಇರತಕ್ಕಂತಹದ್ದು, ಬ್ರಹ್ಮಲೋಕದಿಂದ ಆಚೆಗಡೆಗೆ ಮಧ್ಯದಲ್ಲಿ ವಿರಜಾ ನದಿ ಬರ್ತದೆ, ಅದರಿಂದ ಆಚೆಕಡೆಯಲ್ಲಿ ಇರತಕ್ಕಂಥದ್ದು ವೈಕುಂಠ ಲೋಕ. ನನ್ನನ್ನು ಬ ಅಲ್ಲಿ ಇರತಕ್ಕಂತಹವರಿಗೆ ಏನೇ ಮಾಡಿದರೂ ಕೂಡ ಪುನರ್ಜನ್ಮವಿದ್ದರೆ ಈ ಲೋಕದಲ್ಲಿ ಉಳಿತಾರೆ. ನನ್ನನ್ನು ಈ ಆ ಬ್ರಹ್ಮಲೋಕದಿಂದ ಆಚೆಗೆ ಯಾರು ಬರ್ತಾರೆ, ನನ್ನನ್ನು ಹೊಂದುತ್ತಾರೆ, ಅಂತಹವರಿಗೆ ಮತ್ತೆ ಪುನರ್ಜನ್ಮವಿಲ್ಲ, ಮತ್ತೆ ಈ ಲೋಕಕ್ಕೆ ಅವರು ಬರುವುದಿಲ್ಲ, ನನ್ನ ಜೊತೆಯಲ್ಲಿಯೇ ಯಾವಾಗಲೂ ಇರ್ತಾರೆ ಅಂತ ಹೇಳಿ ಹೇಳ್ತಾನೆ ಭಗವಂತ. ಮುಂದಕ್ಕೆ ಇನ್ನು ಬೇಕಾದಷ್ಟು ವಿಚಾರಗಳನ್ನು, ಅಂದರೆ ಬ್ರಹ್ಮನ ಆಯಸ್ಸೆಷ್ಟು, ಮನುವಿನ ಆಯಸ್ಸೆಷ್ಟು, ಈ ವಿಚಾರಗಳನ್ನೆಲ್ಲ ಹೇಳ್ತಾನೆ. ಆಮೇಲೆ ಎರಡು ಆಯಣಗಳು, ಉತ್ತರಾಯಣ ದಕ್ಷಿಣಾಯಣ ಅಂತ ಹೇಳಿ ಎರಡು ಆಯಣಗಳು ಬರ್ತವೆ, ಅದರ ವಿಚಾರವನ್ನು ಹೇಳ್ತಾನೆ ಭಗವಂತ. ಅಲ್ಲಿ ಆ ಆಯಣಗಳಲ್ಲಿ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆಗೆದಿರ್ತದೆ, ಸಾಮಾನ್ಯವಾಗಿ ಸತ್ತವರು ವೈಕುಂಠವನ್ನು ಸೇರ್ತಾರೆ ಅಂತಲೂ, ದಕ್ಷಿಣಾಯನದಲ್ಲಿ ಸಾಯಬಾರದು ಅಂತ. ಹಾಗಾಗಿ ಭೀಷ್ಮ ತಾನು ಕಾದಿದ್ದು ಉತ್ತರಾಯಣದಲ್ಲಿ ಪ್ರಾಣವನ್ನು ಬಿಟ್ಟ ಅಂತ ಕೂಡ ಹೇಳ್ತಾನೆ. ಅಲ್ಲಿಂದ ಮುಂದಕ್ಕೆ ಇದನ್ನೆಲ್ಲ ನಾವು ಹೆಚ್ಚು ವಿಸ್ತಾರವಾಗಿ ಹೇಳಲಿಕ್ಕಿಲ್ಲ. ಇನ್ನು ಮುಂದಕ್ಕೆ ಹೇಳ್ತಾನೆ, ಪುರುಷ ಸಪರಃ ಪಾರ್ಥ ಭಕ್ತ್ಯಾ ಲಭ್ಯಸ್ತನನ್ಯಯ ಯಸ್ಯಾಂತಸ್ಥಾನಿ ಭೂತಾನಿ ಏನ ಸರ್ವಮಿದಂ ತತಂ. ಪು ಅವನು ಭಗವಂತ ಎಂತಹವನು ಅಂತ ಹೇಳಿ ವರ್ಣನೆಯನ್ನು ಮಾಡ್ತಾರೆ. ಅವನು ಪರಮಪುರುಷ ಅನ್ನುವ ವಿಚಾರವನ್ನು ಹೇಳ್ತಾರೆ. ಆ ಆ ಶ್ಲೋಕವನ್ನು ಮುಂದಿನ ಸಂಚಿಕೆಯಲ್ಲಿ ತಗೊಳ್ಳೋಣ. ಜೈ ಶ್ರೀಕೃಷ್ಣ.